ಗ್ರಾಮೀಣ ಭಾಗಕ್ಕೆ ಆರ್ಥಿಕ ಶಕ್ತಿಯನ್ನು ನೀಡುವ ಮುದ್ರಾ ಯೋಜನೆಯನ್ನು ಸಮರ್ಥವಾಗಿ ಬಳಸಿಕೊಂಡು ಯಶಸ್ವಿಯಾದ ಉದ್ಯಮವೊಂದು ಕೇರಳದ ಇಡುಕ್ಕಿಯಲ್ಲಿದೆ. ಇಡುಕ್ಕಿಯ ಕಂಜಿಕುಝಿಯಲ್ಲಿರುವ ಮಾಡರ್ನ್ ಬೇಕರ್ಸ್ ಮುದ್ರಾ ಯೋಜನೆಯಿಂದ ಪ್ರಯೋಜನ ಪಡೆಯುತ್ತಿರುವ ಉತ್ತಮ ಮಾದರಿಯಾಗಿದೆ. ಪ್ರಧಾನಮಂತ್ರಿ ಮುದ್ರಾ ಯೋಜನೆಯು ಭಾರತದಲ್ಲಿ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳನ್ನು ಉತ್ತೇಜಿಸುವ ಗುರಿಯನ್ನ ಹೊಂದಿದೆ. ವ್ಯಾಪಾರ, ಉತ್ಪಾದನೆ ಮತ್ತು ಸೇವಾ ವಲಯಗಳಲ್ಲಿ ತೊಡಗಿರುವ ಸೂಕ್ಷ್ಮ ಉದ್ಯಮಗಳಿಗೆ ಈ ಯೋಜನೆ ಸಹಾಯ ಮಾಡುತ್ತದೆ. ಈ ಯೋಜನೆಯನ್ನು ಬಳಸಿಕೊಂಡಿರುವ ಅನೇಕ ಮಂದಿ ಇದ್ದಾರೆ. ಕೇರಳದ ಇಡುಕ್ಕಿಯ ಕಂಜಿಕುಝಿಯಲ್ಲಿರುವ ಮಾಡರ್ನ್ ಬೇಕರ್ಸ್ ಗಮನ ಸೆಳೆದಿದೆ. ಮಾಡರ್ನ್ ಬೇಕರ್ಸ್ನಲ್ಲಿ ಬೇಕರಿ ವಸ್ತುಗಳು, ಟೀ ಸ್ಟಾಲ್ಗಳ ಜೊತೆಗೆ ಕ್ಯಾಂಡಿಮೆಂಟ್ಸ್ ಮತ್ತು ದಿನಬಳಕೆಯ ವಸ್ತುಗಳನ್ನು ಈ ಉದ್ಯಮದ ಮೂಲಕ ಮಾರಾಟ ಮಾಡಲಾಗುತ್ತದೆ. ಈ ಉದ್ಯಮವನ್ನು ಥಾಮಸ್ ಮತ್ತು ಅವರ ಪತ್ನಿ ರಾಣಿ ನಡೆಸುತ್ತಿದ್ದಾರೆ.
ಯೂನಿಯನ್ ബാങ്കിൻ്റെ ചേലച്ചോട് ശാഖയിൽ നിന്ന് മുദ്രാ ലോൺ എടുത്തതിലൂടെയാണ് ഞാൻ ഈ സംരംഭം തുടങ്ങിയത്. ബേക്കറി, കോഫി ഷോപ്പ്, പലചരക്ക് സാധനങ്ങൾ, സ്റ്റേഷനറി ഇത്യാദി എല്ലാ സാധനങ്ങളും നമ്മുടെ കടയിൽ ഉണ്ട്. ഇതിപ്പം നല്ല രീതിയിൽ മുന്നോട്ട് പോകുന്നു.
ಉದ್ಯಮ ಆರಂಭಿಸಲು ಚೇಲಚುವಾಡ ಯೂನಿಯನ್ ಬ್ಯಾಂಕ್ನಿಂದ ಸಾಲ ಪಡೆಯಲಾಗಿತ್ತು. ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಬೆಂಬಲದೊಂದಿಗೆ ಅವರು ಉತ್ತಮ ರೀತಿಯಲ್ಲಿ ಉದ್ಯಮ ಮುನ್ನಡೆಸಲು ಸಾಧ್ಯವಾಗಿದೆ. ಮುದ್ರಾ ಯೋಜನೆಯನ್ನು ಪಡೆದುಕೊಳ್ಳಲು ಹಲವಾರು ಮಂದಿ ಆಸಕ್ತರಿದ್ದಾರೆ. ಆದರೆ ಹಲವು ತಡೆಗಳು ಇಲ್ಲಿ ಗ್ರಾಮೀಣ ಯುವಕರಿಗೆ ಇದೆ. ಈ ಎಲ್ಲಾ ತಡೆಗಳನ್ನು ದಾಟಿ ಯಶಸ್ವಿ ಉದ್ಯಮ ನಡೆಸಬಹುದು ಎನ್ನುವುದಕ್ಕೆ ಇದೊಂದು ಉತ್ತಮವಾದ ಉದಾಹರಣೆಯಾಗಿದೆ.